ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ರಿಗೂ ಶುಭ ಗುರುವಾರ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರದ್ದು ನನ್ನ ಒಂದು ಪುಟ್ಟ ಸೇವೆನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ Madhura Mallik YouTube ಚಾನಲ್ಗೆ ಸ್ವಾಗತ. ಗುರುವಾರ ನಾನು ಈಗ ಒಂದು ಒಂದು ತಿಂಗಳಿಂದೆ ಅಂದ್ಕೊಂಡಿದ್ದು, ನನಗೆ ರಾಯರ ಅನುಗ್ರಹ ನೀಡಿದ್ದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ತುಂಬ ಇರೋರು ಇರ್ಬೋದು, ಜಗಳಗಳಿರೋರು ಇರ್ಬೋದು, ಅಥವಾ ನಿಮ್ದೇನಾದರೂ ಕೋರಿಕೆಗಳು ಈಡೇರಬೇಕಂತ ಇದ್ದರೆ ಈ ಪುಟ್ಟ ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ. ನಿಜ ರಾಯರು ನಿಮಗೆ ಇದಕ್ಕೆ ಅನುಗ್ರಹ ನೀಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಈಸಿ, ಸಿಂಪಲ್. ಏನಂದರೆ ಎಲ್ರಿಗೂ ದೀಪಾರಾಧನೆ ಗೊತ್ತಿರುತ್ತಲ್ವ? ಇವಾಗ ಕಾರ್ತಿಕ್ ಮಾಸ ನಡೀತಾ ಇದೆ. ಸೊ ಎಲ್ಲರೂ ಏನು ಮಾಡ್ಬೋದು ಅಂದರೆ ಬೆಲ್ಲದ ದೀಪನ ಮಾಡ್ಬೋದು. ಹೇಗೆ ಮಾಡೋದು ಅಂತ ನಾನು ಹೇಳ್ತಾ ಹೋಗ್ತೀನಿ. ಈ ಕಾರ್ತಿಕ್ ಮಾಸದಲ್ಲಿ ಈ ಸೇವೆ ಮಾಡೋದ್ರಿಂದ ರಾಯರು ಆದಷ್ಟು ಬೇಗ ಅನುಗ್ರಹ ನೀಡ್ತಾರೆ. ಬೆಲ್ಲದ ದೀಪ ಹಚ್ಚೋದು ತುಂಬ ಈಸಿ. ಮೊದಲಿಗೆ ಯಾರೇ ಏನೇ ಹಚ್ಚಿದ್ರು ಅಡಿಕೆ ತಟ್ಟೆಲಿ ಹಚ್ಚಿ, ಇಲ್ಲ ಸ್ಟೀಲ್ ತಟ್ಟೆಲಿ ಹಚ್ಚಿ, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು. ಅಡಿಕೆ ತಟ್ಟೆ ತೊಗೊಳ್ಬೇಕು ಮೊದಲನೇದಾಗಿ. ಎಲ್ಲ ಗಂದಿಗೆ ಅಂಗಡೀಲಿ ಸಿಕ್ಕೇ ಸಿಗುತ್ತೆ ಅಡಿಕೆ ತಟ್ಟೆ, ಇಲ್ಲ ಮನೆಯಿಂದಲೇ ಸ್ಟೀಲ್ ತಟ್ಟೆ ತೊಗೊಂಡೋಗಿ ಒಂದು ಪ್ಲೇಟ್ ಅಡಿಕೆ ತೊಗೊಳ್ಳಿ, ಅಡಿಕೆ ತಟ್ಟೆ ತೊಗೊಳ್ಳಿ. ಸೊ ಅಡಿಕೆ ತಟ್ಟೆನ ತೊಗೊಂಡು ನಿಮ್ಮ ಕೈಯಲ್ಲಿ ಮೂರು ಹಿಡಿಯಷ್ಟು ಅಕ್ಕಿನ ಹಾಕಿ. ಸೊ ಮೂರು ಹಿಡಿ ಅಕ್ಕಿನ ಆ ತಟ್ಟೆ ಮೇಲೆ ನೀಟಾಗಿ ಹಾಕಬೇಕು. ಹಾಕಿ ಒಂದು ಸಮ ಮಾಡಬೇಕು ಅಕ್ಕಿನ ಹಾಕಿ. ಸೊ ಗಂದಿಗೆ ಅಂಗಡಿಲೇ ನೀವು ಬೆಲ್ಲ ಕೇಳಬೇಕು, ತೂತಿರುತ್ತೆ ಮಧ್ಯದಲ್ಲಿ, ಬೆಲ್ಲದ ಅಚ್ಚಲ್ಲಿ ತೂತಿರುತ್ತೆ ಈ ಥರ. ಸೊ ಹಾ ಅಂದರೆ ನಾವು ತುಪ್ಪ ಅಥವಾ ಎಣ್ಣೆನ ಹಾಕೋದಕ್ಕೋಸ್ಕರ ಸೊ ಈ ಥರ ಎರಡು ಬೆಲ್ಲ ತೊಗೊಬೇಕು. ಸೊ ಅಕ್ಕಿ ಇಟ್ವಲ್ಲ, ಅಕ್ಕಿ ಮೇಲೆ ಬೆಲ್ಲ ಇಟ್ಟು ತುಪ್ಪ ಆದರೂ ಸರಿ ಎಣ್ಣೆ ಆದರೂ ಸರಿ, ತುಪ್ಪ ಹಚ್ಚಿದ್ರೆ ಒಳ್ಳೇದಂತ ನನ್ನ ಅನಿಸಿಕೆ. ಸೊ ಅದಕ್ಕೆ ತುಪ್ಪದ ಬತ್ತಿ, ಈ ಥರ ಬತ್ತಿಗಳನ್ನ ತುಪ್ಪ ಹಾಕಿದ್ವಲ್ಲ ಬೆಲ್ಲದ ಅದಕ್ಕೆ ಅದಕ್ಕೆ ತುಪ್ಪದ ಬತ್ತಿಗಳನ್ನ ಹಾಕಬೇಕು. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಇದು, ರಾಯರಿಗೆ ಅನುಗ್ರಹಿಸ್ತಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಅರ್ಶಿನ ಕುಂಕುಮ ಹೂವನ್ನ ಹಚ್ಚಬೇಕು. ಸೊ ಹಚ್ಚಿದ ಮೇಲೆ ರಾಯರಿಗೆ ಪ್ರದಕ್ಷಿಣೆ ಬಂದು ಹಚ್ಚಿ ಗುರು ಗುರುವಾರ ಐದು ಗುರುವಾರನಾದರೂ ಮಾಡ್ಬೋದು, ಇಲ್ಲ ನಾನು ಒಂದು ಗುರುವಾರ ಮಾಡ್ತೀನಿ ಅಂದರೂ ಸಹ ಒಂದು ಗುರುವಾರನಾದರೂ ಸಹ ಮಾಡ್ಬೋದು. ಮಡಿಯಿಂದ ಮಾಡಿ, ಬೆಳಿಗ್ಗೆ ಆದರೂ ಸರಿ ಬೆಳಿಗ್ಗೆ, ಇಲ್ಲ ನೈಟ್ ಸಂಜೆ ಆದರೂ ಸರಿ. ಈ ಸೇವೆನ ಮಾಡೋದ್ರಿಂದ ರಾಯರು ಆದಷ್ಟು ಬೇಗ ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾನು ಈ ಸೇವೆನ ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದಷ್ಟೇ. ಸೊ ರಾಯರು ನನಗೆ ನಾನು ಅಂದ್ಕೊಂಡಿದ್ದ ಕೋರಿಕೆನ ಈಡೇರಿಸಿದ್ರು. ಸೊ ಬರಡು ಭೂಮಿ ಆಗಿದ್ದಂಥ ಮಂತ್ರಾಲಯನೇ ಮಂಚಾಲಯನ ಮಂತ್ರಾಲಯ ಮಾಡಿದಂಥ ರಾಯರಿಗೆ ನಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಕೊಡಲ್ವಾ? ರಾಯರನ್ನ ಬಲವಾಗಿ ನಂಬಿ ಖಂಡಿತ ರಾಯರು ನಮ್ಮ ಕಷ್ಟಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕೊಟ್ಟೇ ಕೊಡ್ತಾರೆ. ರಾಯರಿದ್ದಾರೆ, ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ. ನಮ್ದು ಎಂಥದೇ ಸಮಸ್ಯೆಗಳಿರಲಿ ಆ ಎಲ್ಲದಕ್ಕೂ ಪರಿಹಾರ ನೀಡೇ ನೀಡ್ತಾರೆ. ನನ್ನಪ್ಪ ರಾಯರನ್ನ ಹೋಗಿ ಪ್ರತಿ ಗುರುವಾರ ಹೋಗಿ ನೋಡಲೇಬೇಕು, ಪ್ರತಿದಿನ ನೋಡಲೇಬೇಕು ಅಂತ ಏನಿಲ್ಲ. ಕೂತಿದ್ದ ಜಾಗದಲ್ಲೇ ಸ್ಮರಣೆ ಮಾಡಿದ್ರೆ ಸಾಕು ನನ್ನಪ್ಪ ರಾಯರನ್ನ, ಖಂಡಿತ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು.
ಈ ಬೆಲ್ಲದ ಆರತಿ ಸಂಕಲ್ಪ ಸೇವೆನ ಮಾಡ್ಬೋದಲ್ವ? ಐದು ವಾರ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ವಾರ ಒಂದು ದಿನ ಗುರುವಾರ ಮಾಡಿದ್ರೆ ನಮಗೆ ಎಷ್ಟೋ ಒಳಿತಾಗುತ್ತೆ ಅಂತ ಹೇಳ್ಬೋದು. ಎಷ್ಟೋ ಫೈನಾನ್ಷಿಯಲ್ ಪ್ರಾಬ್ಲಮ್ಸು, ಮನೇಲಿ ಜಗಳ ಕದನ, ಹೇಳ್ಕೊಳ್ಳೋದಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಲಿ ಈ ಸೇವೆನ ಮಾಡ್ತೀನಿ ಅಂತ ಅಂದ್ಕೊಂಡು ಈ ಸೇವೆನ ಮಾಡಿ ಖಂಡಿತ ನನ್ನಪ್ಪ ರಾಯ ನಿಮ್ಮ ಕೈ ಹಿಡ್ದೇ ಹಿಡಿತಾರೆ ಅಂತಲೇ ಹೇಳ್ತೀನಿ. ಕೆಲವೊಂದು ವಿಷಯ ಅಥವಾ ಪ್ರಾಬ್ಲಮ್ಸ್ಗಳನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೂ ಕಷ್ಟ. ಕೆಲವೊಬ್ಬರು ಮರಗ್ತಾರೆ, ಕೆಲವೊಬ್ಬರು ಹಾಡ್ಕೊತಾರೆ. ಹಾಡ್ಕೊಳ್ಳೋ ಜನಗಳ ಹತ್ರ ನಮ್ಮ ಪ್ರಾಬ್ಲಮ್ಸ್ನ ಹೇಳ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ನಾನು ಯಾವಾಗಲೂ ನನ್ನ ಪ್ರಾಬ್ಲಮ್ಸ್ನ ಯಾರ ಹತ್ರನೂ ಶೇರ್ ಮಾಡೋದಕ್ಕೆ ಹೋಗಲ್ಲ. ಏಕೆಂದರೆ ನನಗೆ ಅಳು ಬಂದಾಗ ಅಥವಾ ಏನಾದರೂ ಹೇಳ್ಕೊಬೇಕಂದ್ರೆ ರಾಯರ ಹತ್ರ ಹೋಗಿ ರಾಯರ ಮುಂದೆ ನಿಂತ್ಕೊಂಡು ಹೇಳ್ಕೊಂಡು ಹತ್ಬಿಟ್ಟು ಸಮಾಧಾನ ಮಾಡ್ಕೊಂಬಿಡ್ತೀನಿ. ಪರಿಹಾರ ಖಂಡಿತ ರಾಯರು ಸೂಚಿಸ್ತಾರಲ್ವ? ಸೊ ಅವ್ರಿವ್ರ ಹತ್ರ ಹೇಳ್ಕೊಂಡು ನಮ್ಮನ್ನ ಹಾಡ್ಕೊಳ್ಳೋರ ಮುಂದೆ ಯಾಕೆ ಹೇಳ್ಕೋಬೇಕು? ಅದ್ರ ಬದಲು ನಮ್ಮ ಕಷ್ಟಗಳಿಗೆ ಸ್ಪಂದಿಸು ಅಂತ ರಾಯರ ಹತ್ರ ಹೇಳ್ಕೊಂಡ್ರೆ ಎಷ್ಟೋ ಮನಸ್ಸಿಗೂ ಸಮಾಧಾನ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ನು ಸಿಗ್ತದಲ್ವ? ಸೊ ದಯವಿಟ್ಟು ರಾಯರ ಭಕ್ತರ ಹತ್ರ ನಾನು ಕೇಳ್ಕೊಳ್ಳೋದು, ರಾಯರನ್ನ ಬಲವಾಗಿ ನಂಬಿ. ನನ್ನಪ್ಪ ರಾಯರು ಖಂಡಿತ ನಿಮಗೆ ಒಂದಲ್ಲ ಒಂಥರ ಸೂಚನೆ ಅಥವಾ ಒಂಥರ ಸಹಾಯ ರಾಯರೇ ಬಂದು ಮಾಡಬೇಕು ಅಂತೇನಿಲ್ಲ, ಯಾರ್ದೋ ಒಬ್ಬರ ಮುಖಾಂತರ ರಾಯರು ನಮಗೆ ಪರಿಹಾರನ ಖಂಡಿತ ಕೊಟ್ಟೇ ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟಗಳು ತೀರಲಿ, ಎಲ್ಲರಿಗೂ ಆರೋಗ್ಯ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ರಾಯರು ಕರುಣಿಸ್ಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿದಂಥ ಎಲ್ಲ ನನ್ನ ರಾಯರ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಏನು ಅನಿಸಿಕೆ ಅನಿಸುತ್ತೆ ಅದನ್ನು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ ಅಂತ ಕೇಳ್ಕೊತೀನಿ. ನಮಸ್ತೆ ಎಲ್ಲರಿಗೂ.